ದರೋಡೆ ಮಾಡಿ ಚಿನ್ನಾಭರಣ ಲೂಟಿ ಮಾಡಿದ್ದ ದರೋಡೆಕೋರನ ಕಾಲಿಗೆ ಗುಂಡೇಟು ಪ್ರಕರಣ. ಎಸ್ಪಿ ಪ್ರದೀಪ್ ಗುಂಟೆ ಹೇಳಿಕೆ. ಏಪ್ರಿಲ್ 26ನೇ ತಾರೀಕು ವರ್ಲ್ಡ್ ಆದರ್ಶ ಕಾಲೋನಿಯಲ್ಲಿ ದರೋಡೆ ನಡೆದಿತ್ತು. ಏರ್ ಗನ್, ಚಾಕು ತೋರಿಸಿ ದರೋಡೆ ಮಾಡಿದ್ದ ಐವರು. ಪ್ರಕರಣ ದಾಖಲಿಸಿಕೊಂಡು ತನಿಖೆ ನಡೆಸಿ ಓರ್ವ ಆರೋಪಿಯನ್ನ ಪುಣೆಯಲ್ಲಿ ಬಂಧನ ಮಾಡಲಾಗಿತ್ತು. ಬಂಧಿತ ಅಕ್ಷಯ್ ಮಾಹಿತಿ ಆಧರಿಸಿ ಆರೋಪಿಗಳು ಹೊನ್ನೇಕೇರಿ ಫಾರೆಸ್ಟ್ನಲ್ಲಿರುವ ಮಾಹಿತಿ ಇತ್ತು. ಮಾಹಿತಿ ಆಧರಿಸಿ ಬೆಳಗಿನ ಜಾವ 5:30 ಗಂಟೆ ಬಾಲ್ಕಿ ಡಿವೈಎಸ್ಪಿ ಶಿವಾನಂದ ಪವಾಡ ಶೆಟ್ಟಿ ನೇತೃತ್ವದ ತಂಡದಿಂದ ದಾಳಿ. ಮಹಾರಾಷ್ಟ್ರ ಮೂಲದ ಸಿಕ್ಕಲಗೇರಿ ಗ್ಯಾಂಗ್ನ ಕರ್ತಾರ್ ಸಿಂಗ್ ಹಾಗೂ ಜಗದೀತ್ ಸಿಂಗ್ ಬಂಧನ. ಮಹಾರಾಷ್ಟ್ರ ಹಾಗೂ ಕರ್ನಾಟಕ ಸೇರಿ 18 ಪ್ರಕರಣಗಳಲ್ಲಿ ಭಾಗಿಯಾಗಿರೋ ಕರ್ತಾರ್ ಸಿಂಗ್. ಸಿಕ್ಕಲಗೇರ ಗ್ಯಾಂಗ್ನಿಂದ ಕೃತ್ಯ ಗ್ಯಾಂಗ್ನ ಮುಖ್ಯಸ್ಥ ಕರ್ತಾರ್ ಸಿಂಗ್ ಕಾಲಿಗೆ ಗುಂಡೇಟು. ಕರ್ತಾರ್ ಸಿಂಗ್ ಸಹೋದರ ಜಗದೀತ್ ಸಿಂಗ್ನಿಂದ ಮಾಹಿತಿ ಕಲೆ ಹಾಕಿ ದರೋಡೆ. ಬೀದರ್ ನಗರದಲ್ಲಿ ವಾಸವಿದ್ದ ಕರ್ತಾರ್ ಸಿಂಗ್ ಸಹೋದರ ಜಗದೀತ್ ಸಿಂಗ್. ಆರೋಪಿ ಕರ್ತಾರ್ ಸಿಂಗ್ ಬಂಧನದ ವೇಳೆ ಪೊಲೀಸರ ಮೇಲೆ ಹಲ್ಲೆಗೆ ಮುಂದಾದ ಆರೋಪಿ. ಪೊಲೀಸ್ ಪೇದೆ ಮಕ್ಸೂದ್ ಖಾನ್ ಎದೆ ಭಾಗಕ್ಕೆ ಚಾಕುವಿನಿಂದ ಚುಚ್ಚಿ ಗಾಯ. ಆತ್ಮರಕ್ಷಣೆಗಾಗಿ ಮೂರು ಸುತ್ತು ಗುಂಡು ಹಾರಿಸಿದ ಸಿಪಿಐ ಜಿಎಸ್ ಬಿರಾದಾರ್. ಒಂದು ಸುತ್ತು ಗಾಳಿಯಲ್ಲಿ, ಎರಡು ಸುತ್ತು ಈತನ ಕಾಲಿಗೆ ಹೊಡೆಯಲು ಯತ್ನ, ಒಂದು ಗುಂಡು ಕಾಲಿಗೆ ತಗುಲಿತ್ತು. ಪ್ರಕರಣದಲ್ಲಿ ಐದು ಜನ ಭಾಗಿ, ಮೂರು ಜನ ಆರೋಪಿಗಳ ಬಂಧಿಸಿ ವಿಚಾರಣೆ. ಬೀದರ್ನ ಬ್ರಿಮ್ಸ್ ಆಸ್ಪತ್ರೆಯಲ್ಲಿ ಎಸ್ಪಿ ಪ್ರದೀಪ್ ಗುಂಟಿ ಹೇಳಿಕೆ. ಸುಪ್ರಭಾತ ನ್ಯೂಸ್, ಬೀದರ್.
ಈ ಮನೆಯಲ್ಲಿ ಯಾರಿದ್ದಾರೆ? ಎಷ್ಟು ಸಿಬ್ಬಂದಿಗಳನ್ನು ಕರ್ಕೊಂಡು ಬಂದಿದ್ದೀರಿ?
ಪೊಲೀಸ್ ಸಿಬ್ಬಂದಿ ಇದ್ದಾರೆ.
ಅವರೆಷ್ಟು ಜನ ಇದ್ದಾರೆ? ಈ ಸ್ಪಾಟಲ್ಲಿ ಎಷ್ಟು ಜನ ಸಿಕ್ಕಿದ್ದಾರೆ? ಟ್ರೀಟ್ಮೆಂಟ್ ಚೆನ್ನಾಗಿ ತೋರಿಸಿ. ಔಟ್ ಆಫ್ ಇನ್ನೊಬ್ಬ ಆರೋಪಿ ಸಿಕ್ಕಿದ್ದಾರೆ. ಎರಡು ಫ್ಯಾಮಿಲಿ ಮೆಂಬರ್ಸ್ ಸಿಕ್ಕಿದ್ದಾರೆ.
ಕನ್ನಡ ತಿಳಿಸಿದ್ದಾರೆ.
ಇಳಕಲ್ ಸಾಡಿ ಸೆಂಟರ್, ಭಾಲ್ಕಿ. ಇಳಕಲ್ ಸೀರೆಗಳ ತಯಾರಕರು. ಮದುವೆ, ಜವಳಿ ಹಾಗೂ ಇನ್ನಿತರ ಕಾರ್ಯಕ್ರಮಗಳಿಗೆ ಬೇಕಾಗುವ ರೇಷ್ಮೆ ಸೀರೆಗಳು, ಕಾಟನ್, ಸಿಂಥೆಟಿಕ್, ಫ್ಯಾನ್ಸಿ ವರ್ಕ್ ಸೀರೆಗಳು ಮತ್ತು ಪುರುಷರಿಗೆ ಸೂಟಿಂಗ್, ಶರ್ಟಿಂಗ್, ಸೂಟ್ ಹೋಲ್ಸೇಲ್ ದರದಲ್ಲಿ ದೊರೆಯುತ್ತದೆ. ಹೋಲ್ಸೇಲ್ ದರದಲ್ಲಿ ರಿಟೇಲ್ ಮಾರಾಟ. ಇಳಕಲ್ ಸಾಡಿ centre, near Gandhi Chowk, behind flower market, Bhalki. Call 7975776694.